ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಈ ಕುರಿತು ಪತ್ರಿಕಾ ಹೇಳಿಕೆ ನೀಡಿದ ಅವರು, ಬೀದಿಗೆ ಬಿದ್ದವರ ಬೆನ್ನಿಗೆ ಚೂರಿ ಹಾಕಿದ ತಾಲೂಕು ಆಡಳಿತ ಬೀದಿ ಬದಿ ವ್ಯಾಪಾರಿಗಳಿಗೆ ಕೂಡಲೇ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಒಂದು ಜಿ ಪ್ರಕಾರ ನಾಗರಿಕನು ವ್ಯಾಪಾರ ಮಾಡುವ ಅಥವಾ ವ್ಯಾಪಾರವನ್ನು ಅಭ್ಯಾಸ ಮಾಡುವ ಮೂಲಭೂತ ಹಕ್ಕು ಕೊಡಮಾಡಲ್ಪಟ್ಟಿದ್ದು, ಕಾರಣ ಬೀದಿ ಬದಿ ವ್ಯಾಪಾರಿಗಳ ಹಕ್ಕುಗಳಿಗಾಗಿ ಹಾಗೂ ತೆರವುಗೊಳಿಸಿದ್ದನ್ನು ವಿರೋಧಿಸಿ ಫುಟ್ಪಾತ್ ಮೇಲೆ ಸಣ್ಣಪುಟ್ಟ ತಳ್ಳುವ ಬಂಡಿಯನ್ನು ಇಟ್ಟುಕೊಂಡು ಅದರಲ್ಲಿ ಹಣ್ಣು, ತರಕಾರಿ ಹಾಗೂ ಇತರೆ ವಸ್ತುಗಳನ್ನು ಮಾರಿಕೊಂಡು ಬಂದ ಹಣದಲ್ಲಿ ಜೀವಿಸುವ ಜನರನ್ನು ಬದುಕಲು ಬಿಡಿ. ಹೈವೇ ರಸ್ತೆ ಕಬಳಿಸಿದ ಬಲಾಢ್ಯರ ಬಿಲ್ಡಿಂಗ್ ತೆರವುಗೊಳಿಸದೆ ಬೀದಿಗೆ ಬಿದ್ದವರ ಬೆನ್ನಿಗೆ ಚೂರಿ ಹಾಕಿದ ತಾಲೂಕು ಆಡಳಿತದ ಕ್ರಮವನ್ನು ನಮ್ಮ ಪಕ್ಷ ಖಂಡಿಸುತ್ತದೆ ಎಂದಿರುವ ಅವರು, ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಮತ್ತು ಶಾಸಕ ಹಂಪನಗೌಡ ಬಾದರ್ಲಿ ನೀವು ಯಾರ ಪರವೆಂದು ಮೌನ ಮುರಿದು ಘೋಷಣೆ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಕೇಂದ್ರ ಸರ್ಕಾರದ ಭಾರತ ರಾಜ್ಯ ಪತ್ರದಲ್ಲಿರುವಂತೆ ಬೀದಿ ಬದಿ ವ್ಯಾಪಾರಿಗಳನ್ನು ವಿನಾಕಾರಣ ಒಕ್ಕಲೆಬ್ಬಿಸಬಾರದು, ಅವರಿಗೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಲು ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕು ಎಂದು ನಿರ್ದೇಶನ ನೀಡಿದೆ. ಅದರಂತೆ ಬೀದಿ ಬದಿಯಲ್ಲಿ ರಸ್ತೆ ಸಂಚಾರಕ್ಕೆ ತೊಂದರೆಯಾಗದಂತೆ ವ್ಯಾಪಾರ ಮಾಡಿಕೊಂಡು ಹೋಗಲು ಜನರಿಗೆ ಅವಕಾಶ ಕಲ್ಪಿಸಿ, ಇಲ್ಲದೆ ಹೋದಲ್ಲಿ ನಾವು ಬೀದಿ ಬದಿ ವ್ಯಾಪಾರಿಗಳೊಂದಿಗೆ ಸಂವಿಧಾನದ ವ್ಯಾಪಾರದ ಹಕ್ಕಿಗಾಗಿ ಪರ್ಯಾಯ ವ್ಯವಸ್ಥೆ ಮಾಡುವವರೆಗೆ ಅನಿರ್ದಿಷ್ಟ ಹೋರಾಟಗಳನ್ನು ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಬಂಧುಗಳೇ, ಈ ಮೂಲಕ C P M L Red Star Karnataka ರಾಜ್ಯ ಸಮಿತಿ ಪತ್ರಿಕೆ ಹೇಳಿಕೆ ನೀಡುವುದೇನೆಂದರೆ, ಈಗಾಗಲೇ ಸಿಂಧನೂರಲ್ಲಿ ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಕೋರ್ಟ್ ಆದೇಶ ಬಂದಿದೆ ಅಂತೇಳಿ ಸಾವಿರಾರು ಬೀದಿ ಬದಿ ವ್ಯಾಪಾರಸ್ಥರನ್ನು ಈಗಾಗಲೇ ತೆರವು ಮಾಡಲಾಗಿದೆ. ಹಾಗೆಯೇ ಏನು ಕೋರ್ಟ್ ಆದೇಶ ಪ್ರಕಾರ ರೋಡ್ ಡಿವೈಡರ್ನಿಂದ ಆ ಕಡೆ ಇಪ್ಪತ್ತೊಂದು ಮೀಟ್ರ್, ಈ ಕಡೆ ಇಪ್ಪತ್ತೊಂದು ಮೀಟ್ರನ್ನ ಈ ಅಧಿಕಾರಿಗಳು ಸಿಂಧನೂರು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ತೆರವು ಮಾಡದೇನೆ ಬಲಾಢ್ಯರಿಗೆ ಬಲಿಷ್ಠರ ಬಿಲ್ಡಿಂಗ್ಗಳನ್ನು ಯಾವುದೇ ತೆರವು ಮಾಡದೆ ಸಣ್ಣ ಪುಟ್ಟ ಬೀದಿ ವ್ಯಾಪಾರಸ್ಥರ ಅಂಗಡಿಗಳನ್ನು ತೆರವು ಮಾಡಲಾಗಿದೆ. ಇದಕ್ಕೆ C P M Red Star ಈ ಒಂದು ತೆರವು ವಿಚಾರನ ಉಗ್ರವಾಗಿ ಖಂಡಿಸ್ತಾರೆ. ಕೂಡಲೇ ತಾಲೂಕಾಡಳಿತ ಬೀದಿ ಬದಿ ವ್ಯಾಪಾರಸ್ಥರು ಏನು ಬೀದಿಗೆ ತಳ್ಳಿರಿ, ಇವರಿಗೆ ಕೂಡಲೇ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಪರ್ಯಾಯ ವ್ಯವಸ್ಥೆಯನ್ನು ಮಾಡಲೇಬೇಕಂತೇಳಿ ಈ ಮೂಲಕ ನಾನು ತಾಲೂಕು ಆಡಳಿತಕ್ಕೆ ಆಗ್ರಹ ಪಡಿಸ್ತೀನಿ. ಹಾಗೆಯೇ ವ್ಯಾಪಾರ ಮಾಡೋದು ಸಣ್ಣ ಪುಟ್ಟ ಜೀವನದಿಂದ ಅವರು ತಮ್ಮ ದಿನನಿತ್ಯದ ಉಪಜೀವನನ ನಿರ್ವಹಿಸ್ತಾ ಇದ್ದರು. ನೂರಕ್ಕೆ ತೊಂಬತ್ತರಷ್ಟು ಜನ ಇವತ್ತು ಆ ಬೀದಿ ವ್ಯಾಪಾರದಿಂದಲೇ ಇವತ್ತು ಬದುಕ್ತಾ ಇದ್ದರು. ಇದರಿಂದ ತಾಲೂಕಿನ ಎಲ್ಲ ಸಣ್ಣ ಪುಟ್ಟ ಮಧ್ಯಮ ತರಗತಿಯ ಕೂಲಿಕಾರರು ಬೀದಿ ಬದಿ ವ್ಯಾಪಾರಸ್ಥರನ್ನೇ ಅವಲಂಬಿಸಿ ಜೀವನ ಸಾಗ್ತಿದ್ರು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಪ್ರಕಾರ ಆರ್ಟಿಕಲ್ ಹತ್ತೊಂಬತ್ತು ಬಾರ್ ಒಂದು ಜಿ ಪ್ರಕಾರ ಪ್ರತಿಯೊಬ್ಬರು ವ್ಯಾಪಾರ ಮಾಡಲಿಕ್ಕೆ, ಅವರ ಹಕ್ಕುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಕಾನೂನಿದೆ. ಹಾಗೆಯೇ ಹೋರಾಟದ ಫಲವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂರಕ್ಷಣೆ ಕಾಯ್ದೆ ಇದೆ. ಇದರ ಫಲವಾಗಿ ಎಲ್ಲ ಒಂದು ರಂಗದ ಜನರನ್ನೊಳಗೊಂಡು ನ್ಯಾಯಾಧೀಶರು, ಪೊಲೀಸರು, ನಗರಸಭೆಯವರು, ಸಂಘ ಸಂಸ್ಥೆಗಳು ವ್ಯಾಪಾರ ಸಮಿತಿ ಮಾಡಿ ಎಲ್ಲಿ ಸರ್ಕಾರಿ ಜಾಗ ಅವರಿಗೆ ಬೀದಿ ಬದಿಯಲ್ಲಿ ಅವ ಅವೈಲೇಬಲ್ ಇದೆಯೋ, ಎಲ್ಲಿ ಅವ ಖಾಲಿ ಇದೆಯೋ ಅಲ್ಲಿ ವ್ಯವಸ್ಥೆ ಕಡ ಮಾಡಕ್ಕಂಥ ಕಾಯ್ದೆನೇ ಹೇಳ್ತಿದೆ. ಹಾಗಾಗಿ ಇದು ಯಾವುದೂ ಮಾಡದೆ, ಮುಂದಾಲೋಚನೆ ಮಾಡದೆ ಏಕಾಏಕಿಯಾಗಿ ನೋಟಿಸ್ ನೀಡೋದ್ರ ಮೂಲಕ ಒಂದು ಪ್ರಚಾರನ ಕೈಗೊಂಡು ಇವತ್ತು ಬಡವರ ಬದುಕು, ಒಂದು ಬೀದಿ ಬದಿ ವ್ಯಾಪಾರಿಗಳ ಬೀದಿಗೆ ತಳ್ಳಿದ್ದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಕೂಡಲೇ ನಗರಸಭೆ ಆಗಿರಲಿ, ತಾಲೂಕು ಆಡಳಿತ ಆಗಿರಲಿ, ಕೂಡಲೇ ಇವರಿಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಏನು ಕೋರ್ಟ್ ಆದೇಶ ಪ್ರಕಾರ ಇನ್ನೂ ತೆರವು ಮಾಡದೆ ಬಿಲ್ಡಿಂಗ್, ಬಲಾಢ್ಯರ ಬಿಲ್ಡಿಂಗ್ ಹಾಗೆ ಉಳಿಸಿದ್ರಿ. ಹಾಗಾಗಿ ಇಲ್ಲಿನ ಜನಪ್ರತಿನಿಧಿಗಳು ಎರಡು ಜನ ಇದ್ರಿ, ವಿಧಾನ ಪರಿಷತ್ ಸದಸ್ಯರು ಬಸನಗೌಡ ಬಾದರಳ್ಳಿ ಅವರು ಮತ್ತು ಶಾಸಕರು ಹಂಪನಗೌಡ ಬಾದರಳ್ಳಿ ಅವರು. ನೀವು ಮಾತಾಡಬೇಕು, ಯಾಕೆ ಸುಮ್ಮನೆ ಕೂತೀರಿ? ಯಾಕೆ ಜನ ನಿಮಗೆ ಇವ ಯಾರು ಓಟ್ ಹಾಕಿಲ್ವಾ? ಹಾಗಾಗಿ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ನಿಲ್ಲಬೇಕು. ನೀವು ಯಾರ ಪರ ಅಂತೇಳಿ ಮೊದಲು ಘೋಷಣೆ ಮಾಡ್ಕೊಳ್ಳಿ. ಹಾಗಾಗಿ ಬೀದಿ ಬದಿ ಜನಗಳ ಪರವಾಗಿ ತಾವು ನಿಲ್ಲಬೇಕು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಹೋದರೆ C P M Red Star ಪಕ್ಷ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಹೋರಾಟಕ್ಕಿಳಿಯುವುದು ನಮಗೆ ಅನಿವಾರ್ಯವಾಗ್ತದೆ ಅಂತೇಳಿ ಈ ಮೂಲಕ ನಾನು ಪ್ರಕಟಣೆ ಮಾಡ್ತಾ ಇದ್ದೀನಿ.